sunil shetty ಯಾರಿಗೆ ತಾನೇ ಗೊತ್ತಿಲ್ಲ. ಭಾರತ ಸಿನಿಮಾ ರಂಗ ಕಂಡಂಥ ಅದ್ಭುತ ಪ್ರತಿಭೆ. ಬಾಲಿವುಡ್ನಲ್ಲಿ ಆ ಕಾಲದಲ್ಲಿ ತಮ್ಮದೇ ಆದ ಟ್ರೆಂಡ್ ಕ್ರಿಯೇಟ್ ಮಾಡಿದ್ರು. ಅಷ್ಟೇ ಅಲ್ಲದೆ ಭಾರತದ ಹೆಮ್ಮೆಯ ಕ್ರಿಕೆಟಿಗ ಹಾಗೂ ಕನ್ನಡಿಗನಾದಂಥ ಕೆಎಲ್ ರಾಹುಲ್ ಅವರ ಮಾವ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ಸುನಿಲ್ ಶೆಟ್ಟಿಯವರ ಲವ್ ಸ್ಟೋರಿ ಅಂತೂ ಯಾವ ಸಿನಿಮಾದ ಸ್ಟೋರಿಗೂ ಕಮ್ಮಿ ಇಲ್ಲ. ಸುನಿಲ್ ಶೆಟ್ಟಿಯ ವೈಫ್ ಅಂದ್ರೆ ಮನಾ ಶೆಟ್ಟಿ. ಅನ್ಯ ಧರ್ಮಕ್ಕೆ ಸೇರಿದವರು, ಅಂದರೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಹುಡುಗಿಯಾಗಿದ್ದಳು. ಅಂದ್ಹಾಗೆ ಮನಾ ಶೆಟ್ಟಿಯ ಮೊದಲ ಹೆಸರು ನೀ ಮೋನಿಶಾ ಕಡ್ರಿ. ಸುನಿಲ್ ಶೆಟ್ಟಿಯನ್ನು ಮದುವೆಯಾದ ನಂತರ ಮನಾ ಶೆಟ್ಟಿ ಎಂದು ಬದಲಾಯಿಸಿಕೊಂಡರು. ಫ್ಯಾಷನ್ ಡಿಸೈನರ್ ಆಗಿದ್ದ ಮನಾ ಶೆಟ್ಟಿಯನ್ನು ಮೊದಲ ಬಾರಿ ಕಂಡಾಗಲೇ ಸುನಿಲ್ ಶೆಟ್ಟಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗಿತ್ತು. ಮನಾ ಶೆಟ್ಟಿಯ ತಂಗಿಯ ಗೆಳೆತನ ಮಾಡಿ ಅಕ್ಕನಿಗೆ ಕಾಳು ಹಾಕಿ ಕೊನೆಗೂ ಪ್ರೀತಿಯಲ್ಲಿ ಬೀಳಿಸಿಕೊಳ್ತಾರೆ. ಆದರೆ ಈಗಲೇ ಶುರುವಾಗಿದ್ದು ನಿಜವಾದ ಪ್ರಾಬ್ಲಮ್. ಮಂಗಳೂರು ಮೂಲದ ಸುನಿಲ್ ಶೆಟ್ಟಿ ಮೂಲತಃ ಬಂಟ್ ಸಮುದಾಯಕ್ಕೆ ಸೇರಿದವರು. ಮನಾ ಶೆಟ್ಟಿ ಗುಜರಾತ್ನ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಧರ್ಮ ಬೇರೆಯಾಗಿದ್ದರಿಂದ ಇಬ್ಬರ ಮನೆಯಲ್ಲೂ ಸುತಾರಂ ಒಪ್ಪಲು ರೆಡಿ ಇರ್ಲಿಲ್ಲ. ಆದ್ರೆ ಸುನಿಲ್ ಶೆಟ್ಟಿ ಮನಾ ಶೆಟ್ಟಿಯನ್ನು ಅತಿಯಾಗಿ ಪ್ರೀತಿಸ್ತಾ ಇದ್ರು. ಯಾವುದೇ ಕಾರಣಕ್ಕೂ ಪ್ರೀತಿಸಿದ ಹುಡುಗಿಯನ್ನ ಕೈಬಿಡುವ ಆಲೋಚನೆಯಂತೂ ಇರ್ಲೇ ಇಲ್ಲ. ಮದುವೆಯಾದರೆ ಆಕೆಯನ್ನೇ ಮದುವೆ ಆಗೋದು ಅಂತ ನಿರ್ಧರಿಸಿಯಾಗಿತ್ತು. ಹಾಗಂತ ಮನೆಯವರ ವಿರೋಧವನ್ನ ಕಟ್ಟಿಕೊಂಡು ಓಡಿ ಹೋಗಿ ಮದುವೆ ಅಂತೂ ಆಗೋದಿಲ್ಲ. ಎಷ್ಟೇ ಕಷ್ಟ ಆಗ್ಲಿ ಮನೆಯವರನ್ನ ಒಪ್ಪಿಸಿಯೇ ಮದುವೆ ಆಗೋದು ಅಂತ ನಿರ್ಧಾರ ಮಾಡಿದ್ರು. ಮನೆಯವರನ್ನ ಒಪ್ಪಿಸಲು ಎಷ್ಟು ವರ್ಷ ಬೇಕಾದ್ರೂ ಕಾಯೋಣ ಎಂದು ಇಬ್ಬರೂ ನಿರ್ಧರಿಸಿದ್ರು. ಆದ್ರೆ ಇವರಿಬ್ಬರ ಪ್ರೀತಿಯನ್ನು ಮನೆಯವರು ಒಪ್ಪಿಕೊಳ್ಳಲು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ವರ್ಷಗಳ ಕಾಲ ಕಾಯಬೇಕಾಯ್ತು. ಕೊನೆಗೂ ಮನೆಯವರೇ ಇವರ ಪ್ರೀತಿಗೆ ಸೋತು ಮದುವೆಯನ್ನ ಮಾಡಿಕೊಡ್ತಾರೆ. ಇವರ ಲವ್ ಸ್ಟೋರಿಯನ್ನು ನೋಡಿದ್ರೆ ಪ್ರಪಂಚದಲ್ಲಿ ಪ್ರೀತಿ ಮಾಡುವ ಲವರ್ಸ್ಗಳಿಗೆ ಸ್ಫೂರ್ತಿ ಅಂದ್ರೆ ತಪ್ಪಾಗಲ್ಲ. ಇನ್ನು ಸುನಿಲ್ ಶೆಟ್ಟಿಗೆ ಅವರ ತಂದೆ ಅಂದ್ರೆ ಅಪಾರ ಪ್ರೀತಿ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಬೇಕಾದ್ರೆ ಒಂದು ಘಟನೆಯನ್ನ ಹೇಳಲೇಬೇಕು. ಸುನಿಲ್ ಶೆಟ್ಟಿ ತಮ್ಮ ಸ್ವಂತ ಪರಿಶ್ರಮದಿಂದ ಕೋಟಿಗಟ್ಟಲೆ ಮೌಲ್ಯದ ಸಾಮ್ರಾಜ್ಯವನ್ನ ಹೊಂದಿದ್ದಾರೆ. ವಾಸಿಸಲು ಐಷಾರಾಮಿ ಮನೆ ಮತ್ತು ಐಷಾರಾಮಿ ಕಾರುಗಳನ್ನ ಹೊಂದಿರುವ ಸುನಿಲ್ ಶೆಟ್ಟಿ ಫೈವ್ ಸ್ಟಾರ್ ಹೋಟೆಲ್ಗಳನ್ನ ಕಟ್ಟುವಷ್ಟು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದ್ರೆ ನಿಮಗೇನಾದ್ರೂ ಗೊತ್ತಾ, ಸುನಿಲ್ ಶೆಟ್ಟಿಯವರು ತಮ್ಮ ತಂದೆ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದ ಹೋಟೆಲನ್ನ ಅಪ್ಪನ ನೆನಪಿಗಾಗಿ ಖರೀದಿಸಿದ್ದಾರೆ. ಹೌದು, ಸುನಿಲ್ ಶೆಟ್ಟಿ ಈ ಸ್ಥಾನಕ್ಕೆ ಬರುವ ಮೊದಲು ಅವರ ತಂದೆ ಕೂಲಿ ಕೆಲಸವನ್ನ ಮಾಡಿ ಕುಟುಂಬವನ್ನ ನೋಡಿಕೊಳ್ತಿದ್ರು. ಸುನಿಲ್ ಶೆಟ್ಟಿ ತಂದೆ ವೀರಪ್ಪ ಶೆಟ್ಟಿ ಒಂಬತ್ತನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಓಡಿ ಹೋಗಿ ಮಂಗಳೂರಿನಿಂದ ಮುಂಬೈಗೆ ವಲಸೆ ಹೋಗ್ತಾರೆ. ಹಿಂದೆ ಮುಂದೆ ಗೊತ್ತಿಲ್ಲದ ಊರಿನಲ್ಲಿ ಮಲಗಲು ಸೂರುವಿಲ್ಲದೆ ಆರಂಭದ ದಿನಗಳಲ್ಲಿ ಅವರು ರೆಸ್ಟೋರೆಂಟ್ಗಳ ಹೊರಗೆ ಮಲಗುತ್ತಿದ್ರು. ಪ್ರತಿದಿನ ಹೋಟೆಲ್ನಲ್ಲಿ ಟೇಬಲ್ಗಳನ್ನ ಸ್ವಚ್ಛಗೊಳಿಸುತ್ತಿದ್ರು.
ಒಂಬತ್ತು ವರ್ಷದ ಬಾಲಕ ಅಂದ್ರೆ ತೀರಾ ಚಿಕ್ಕ ಹುಡುಗ, ಅವರಿಗೆ ಒಂದು ಟೇಬಲ್ ಕ್ಲೀನ್ ಮಾಡಲು ತುಂಬಾ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ಇದ್ದಿತು. ಮಲಗಲು ಹಾಸಿಗೆ ಇಲ್ಲದ ಕಾರಣ ಅವರು ಅಕ್ಕಿ ಚೀಲದ ಮೇಲೆ ಮಲಗುತ್ತಿದ್ದರಂತೆ. ನಂತರ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲೇ ಹಲವಾರು ದಿನಗಳ ಕಾಲ ಕೆಲಸ ಮಾಡ್ತಾರೆ. ಆ ಹೋಟೆಲ್ನ ಮಾಲೀಕ ಒಂದು ದಿನ ಸುನಿಲ್ ಶೆಟ್ಟಿ ಅವರ ತಂದೆಗೆ ಹೋಟೆಲನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನ ನೀಡ್ತಾರೆ. ಇದು ವೀರಪ್ಪ ಶೆಟ್ಟಿಯವರಿಗೆ ಒಂದು ದೊಡ್ಡ ವರವಾಗಿ ಮಾರ್ಪಾಡಾಗುತ್ತೆ. ಯಾಕೆಂದ್ರೆ ಈ ಸಮಯದಲ್ಲಿ ವೀರಪ್ಪ ಶೆಟ್ಟಿಗೆ ಹೋಟೆಲ್ ಉದ್ಯಮದ ಬಿಸ್ನೆಸ್ ನಾಲೆಜ್ ಇಂಪ್ರೂವ್ ಆಗುತ್ತೆ. ಬಿಸ್ನೆಸ್ ಐಡಿಯಾಗಳಿಂದ ನಂತರ ತಾವೇ ಒಂದು ಹೋಟೆಲ್ ಇಟ್ಟು ಅದರಲ್ಲಿ ಯಶಸ್ಸು ಕಾಣ್ತಾರೆ. ಸುನಿಲ್ ಶೆಟ್ಟಿ ತಮ್ಮ ತಂದೆಯ ಕಷ್ಟಗಳನ್ನು ಕಂಡು ಅನೇಕ ಬಾರಿ ಕಣ್ಣೀರು ಹಾಕಿದ್ದಾರಂತೆ. ಒಂದು ದಿನ ತನ್ನ ತಂದೆ ಕೂಲಿಗಾರನಾಗಿ ಕೆಲಸ ಮಾಡುತ್ತಿದ್ದ ಹೋಟೆಲ್ ಖರೀದಿಸಬೇಕೆಂದು ನಿರ್ಧಾರ ಮಾಡ್ತಾರೆ ಹಾಗೂ ಅದನ್ನ ಖರೀದಿ ಕೂಡ ಮಾಡ್ತಾರೆ. ನಟನಾಗಬೇಕೆಂಬ ಆಸೆಯನ್ನು ಹೊಂದಿದ್ದ ಸುನಿಲ್ ಶೆಟ್ಟಿ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಾಗ ಯಾವ ಹೀರೋಯಿನ್ ಕೂಡ ಆತನ ಜೊತೆಗೆ ನಟಿಸಲು ಸಿದ್ಧರಿರ್ಲಿಲ್ಲ. ಯಾಕೆಂದ್ರೆ ಆತ ಹೊಸ ಹೀರೋ ಎಂಬ ಕಾರಣಕ್ಕೆ. ಕೊನೆಗೂ ಆಗಿನ ಕಾಲದ ಖ್ಯಾತ ನಟಿ ದಿವ್ಯಾ ಭಾರತಿ ಆತನೊಂದಿಗೆ ನಟಿಸಲು ಒಪ್ಪಿಕೊಳ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಲ್ವಾನ್ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡ್ತಾರೆ. ಈ ಸಿನಿಮಾ ಸೂಪರ್ ಹಿಟ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡುತ್ತೆ. ಅದರ ನಂತರ ಸುನಿಲ್ ಶೆಟ್ಟಿ ಚಿತ್ರರಂಗದಲ್ಲಿ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ.
ತೊಂಬತ್ತರ ದಶಕದಲ್ಲಿ ಬಾಲಿವುಡ್ನಲ್ಲಿ ಸುನಿಲ್ ಶೆಟ್ಟಿ ಸಾಕಷ್ಟು ಹೆಸರು ಗಳಿಸ್ತಾರೆ. ಚಿತ್ರರಂಗ ಮಾತ್ರವಲ್ಲದೆ ಹಲವು ರೀತಿಯ ವ್ಯವಹಾರಗಳಿಗೆ ಕೈ ಹಾಕಿ ಅದರಲ್ಲಿ ಯಶಸ್ಸು ಕಾಣ್ತಾರೆ. ಅಷ್ಟೇ ಅಲ್ಲದೆ ಸುನಿಲ್ ಶೆಟ್ಟಿ ತಮ್ಮದೇ ಆದ ಪಾಪ್ಕಾರ್ನ್ ಎಂಟರ್ಟೈನ್ಮೆಂಟ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ಕೂಡ ಪ್ರಾರಂಭಿಸ್ತಾರೆ. ಫಿಟ್ನೆಸ್ ಬೋಟಿಕ್ ಸೇರಿ ಹಲವಾರು ಉದ್ಯಮವನ್ನು ಅವರು ಪ್ರಾರಂಭಿಸಿ ಅದರಲ್ಲಿ ಯಶಸ್ಸು ಕಾಣ್ತಾರೆ.